ಶಾಲಾ ವಾರ್ಷಿಕೋತ್ಸವ ಅಂದ್ರೆ ಹಂಗೇನೆ, ಇಡೀ ಶಾಲೆ ಹಬ್ಬದ ರೀತಿಯಲ್ಲಿ ಕಂಗೊಳಿಸುತ್ತಾ ಇರುತ್ತೆ. ಚಿಕ್ಕಮಗಳೂರಿನ ತಮಿಳು ಕಾಲೋನಿಯಲ್ಲಿರುವ ಅಲ್ ಅಮೀನ್ ಉರ್ದು ಶಾಲೆಯ ವಾರ್ಷಿಕೋತ್ಸವದ ಸಂಭ್ರಮವು ನಗರದ ಕುವೆಂಪು ಕಲಾಮಂದಿರದಲ್ಲಿ ಅಲ್ ಅಮೀನ್ ಶಾಲೆಯ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪುಟಾಣಿಗಳೆಲ್ಲ ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಡಾನ್ಸ್ ಮಾಡಲು ರೆಡಿಯಾಗಿದ್ರು. ಶಿಕ್ಷಕರು ಕೂಡ ತಾವೇನೂ ಕಮ್ಮಿ ಇಲ್ಲ ಅನ್ನುವಂತೆ ಸಖತ್ತಾಗಿ ರೆಡಿಯಾಗಿ ಬಂದು ಕಾರ್ಯಕ್ರಮದ ಮೆರುಗನ್ನ ಹೆಚ್ಚು ಮಾಡಿದ್ರು. ಮಕ್ಕಳೆಲ್ಲ ಸಿನಿಮಾ ಹಾಡಿಗೆ ಸಖತ್ತಾಗಿ ಸ್ಟೆಪ್ ಹಾಕೋ ಮೂಲಕ ನೆರೆದಿದ್ದ ಪ್ರೇಕ್ಷಕರನ್ನ ಕೂತಲ್ಲೇ ಕುಣಿಯುವಂತೆ ಮಾಡಿದ್ರು.
ಹಲೋ, ನಮಸ್ತೆ. ನನ್ನ ಹೆಸರು ಸೈಯದ ಸಲೀಂ ನಿಸಾ ಅಲೈಸ್ ಸಾಯರ ಅಂತ. ಈ ಶಾಲೆ ಅಲ್ ಅಮೀನ್ ZMBGUHPS 31 ವರ್ಷ ಆಯಿತು ಓಪನ್ ಆಗಿ. ನಾನು 13 ವರ್ಷದಿಂದ ಇಲ್ಲಿ HM ಪೋಸ್ಟ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮತ್ತು ನಮ್ಮ ಟೀಚರ್ಸ್ ಎಲ್ಲ ತುಂಬ ಪ್ರಯತ್ನ ಮಾಡ್ತಿದ್ದೀವಿ. ನಮ್ಮ ಉರ್ದು ಸ್ಕೂಲ್ ಇಂದ ತುಂಬ ಮಕ್ಕಳು, ತುಂಬ ಬಡವರ ಮಕ್ಕಳು ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ತಾಯಿದ್ದಾರೆ ನಮ್ಮ ಶಾಲೆಯಲ್ಲಿ. ನರ್ಸರಿ ಟು ಸೆವೆಂತ್ ಸ್ಟ್ಯಾಂಡರ್ಡ್ ಈ ವರ್ಷ 140 ಮಕ್ಕಳಿದ್ದಾರೆ. ನಮ್ಮ ಶಾಲೆ ಅಭಿವೃದ್ಧಿ ಅಂದರೆ ತುಂಬ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾಯಿದ್ದಾರೆ. ಎಲ್ಲ ಎಲ್ಲ ಆ್ಯಕ್ಟಿವಿಟೀಸ್ನಲ್ಲಿ ಫಸ್ಟ್ ಇದ್ದಾರೆ. ಮೊನ್ನೆ ಪ್ರತಿಭಾ ಕಾರಂಜಿ ಆಯಿತು, ಅದರಲ್ಲಿ ನಮ್ಮ ಶಾಲೆಗೆ 14 ಪ್ರೈಸಸ್ ಫಸ್ಟ್ ಬಂದು ನಮ್ಮ ಶಾಲೆಗೆ ಟ್ರಾಫಿ ಸಿಕ್ತು. ಅದು ನನ್ನ ಜೀವನದ ತುಂಬ
ನಾನು ಅಲ್ ಅಮೀನ್ ಸ್ಕೂಲ್ ಶಾಲೆಯ ಉಪಾಧ್ಯಕ್ಷರಾಗಿ, ಜಿಲ್ಲೆ ಉಪಾಧ್ಯಕ್ಷರಾಗಿದ್ದೀನಿ. ನನಗೆ ಗೊತ್ತಂಗೆ 33 ವರ್ಷ ಆಯಿತು ಅಲ್ ಅಮೀನ್ ಸ್ಕೂಲ್ ಸಂತೆ ಮೈದಾನದೊಳಗೆ ತಮಿಳು ಕಾಲೋನಿಯೊಳಗೆ ಆಗಿ. ಆವಾಗ ನಾನು ನಗರಸಭೆ ಸದಸ್ಯ ಇದ್ದೆ. ಆ ಟೈಮೊಳಗೆ ಅದು ಇದು ಆಗಿತ್ತು. ಆವಾಗ ಕಟ್ಟಿದ್ದು. ಆವಾಗ ಎಂ.ಬಿ. ಗನಿ ಅಂತ ಇದ್ದರು, ಅವ್ರು ತೀರೋಗ್ಬಿಟ್ರು. ಅವರು ಅವರ ಹೆಂಡತಿ ಹೆಸರಲ್ಲಿ ಆ ಸ್ಕೂಲ್ ಕಟ್ಟಿದರು. ಇವತ್ತು ಆ ಸ್ಕೂಲೊಳಗೆ 140 ಮಕ್ಕಳು ಓದ್ತಾ ಇದ್ದಾರೆ ಮತ್ತು ಎಲ್ಲ ಬಡವರು. ಅದು ಆಮೇಲೆ ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ಅಲ್ ಅಮೀನ್ ಶಾಲೆ ಮತ್ತು ಕಮಿಟಿಯಿಂದ ಆ ಬಡವರಿಗೆ ಬಟ್ಟೆ ಎಲ್ಲ ನಾವು ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಮತ್ತು ಈಗ ಸರ್ಕಾರದಿಂದ ಊಟನೂ ಸಹ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಹಾಗಾಗ್ಬಿಟ್ಟು ನಮ್ಮ ಸ್ಕೂಲ್ ಇವಾಗ ಚಿಕ್ಕಮಗಳೂರು ಜಿಲ್ಲೆ ಒಳಗೆ ಎಲ್ಲಕ್ಕಿಂತ ಒಳ್ಳೆಯ ಸ್ಕೂಲು, ಉರ್ದು ಸ್ಕೂಲ್ ನಡೀತಾ ಇರೋದಂದರೆ ನಮ್ಮ ಅಲ್ ಅಮೀನ್ ಸ್ಕೂಲ್ ಶಾಲೆ ಮಾತ್ರ. ಈಗ ಅದಕ್ಕೋಸ್ಕರಾಗಿ ನಾವು ಇನ್ನೂ ಮುಂದೆ ನಾವು ಇನ್ನೂ ಕಾಲೇಜು ಸಹ ಹೈಸ್ಕೂಲ್ ಬಿಡಿಸ್ತಾ ಇದ್ದೀವಿ. ಹೈಸ್ಕೂಲಲ್ಲಿ ಈಗ ಇಂಗ್ಲೀಷ್ ಮೀಡಿಯಮ್ ಮಾಡ್ತಾಯಿದ್ವಿ. ಮೊದಲು ಉರ್ದು ಮೀಡಿಯಮ್ ಇತ್ತು. ಆ ಉರ್ದು ಮೀಡಿಯಮ್ ಒಳಗೆ ಯಾರು ಮಕ್ಕಳು ಬರ್ತಾ ಇಲ್ಲದೆ ಕಾರಣಕ್ಕಾಗಿ ನಾವೀಗ ಇಂಗ್ಲೀಷ್ ಸ್ಕೂಲ್ ಮಾಡ್ತಾಯಿದ್ದೀವಿ. ಈ ಬರುವ ವರ್ಷ ನೋಡಬೇಕು, ಈ ಬರುವ ವರ್ಷ ನಾವು ಪ್ರಾರಂಭ ಮಾಡ್ತೀವಿ. ಮಾಡಿ ಅದ ನಂತರ ನಾವು ಏನು ಬಡವ್ರ ಮಕ್ಕಳಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಾವು ಏನು ಇನ್ನೊಂದು ನಾವು ಒಂದು ಇದು ಮಾಡಿದೆ, ಟ್ರಸ್ಟ್ ಮಾಡಿದ್ವಿ. ಆ ಮುಂದಿನ ವರ್ಷದಲ್ಲಿ ನಾವು ಚಿಕ್ಕಮಗಳೂರು ಜಿಲ್ಲೆ ಒಳಗೆ ಒಂದು 10-15 ಜನ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ನಾವು ಒಳ್ಳೆಯ ಒಂದು ಇದು ಕೊಟ್ಟು ಅವರಿಗೆ ಡಾಕ್ಟ್ರು ಅಥವಾ ಇಂಜಿನಿಯರ್ ಮಾಡಬೇಕಂತ ನಾವು ಒಂದು ತೀರ್ಮಾನ ತೊಗೊಂಡಿದ್ವಿ. ಅದು ಮಾಡ್ತೀವಿ ಅಂತ ಹೇಳಿ.
ಒಟ್ಟಿನಲ್ಲಿ ಅಲ್ ಅಮೀನ್ ಉರ್ದು ಶಾಲೆಯ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಸಂಜೆಗೆ ಬಂದಿದ್ದ ಪ್ರೇಕ್ಷಕರು ಮತ್ತು ಪೋಷಕರ ಮೊಗದಲ್ಲಿ ಖುಷಿ ಕೊಟ್ಟಿದ್ದು ಮಾತ್ರ ಸುಳ್ಳಲ್ಲ.
Suddi 18 ಸದಾ ನಿಮ್ಮೊಂದಿಗೆ.